ಎಲ್ಲರಿಗೂ ನಮಸ್ಕಾರ ಮಕ್ಕಳೇ. ಇಂದಿನ ತರಗತಿಯಲ್ಲಿ ಗಣಿತ ವಿಷಯ 7ನೇ ತರಗತಿ ಅಧ್ಯಾಯ 4 ಸರಳ ಸಮೀಕರಣಗಳ ಬಗ್ಗೆ ನಾವು ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ.
ಮಕ್ಕಳೇ, ನಾವು ಈಗ ಸಂಖ್ಯೆಗಳೊಂದಿಗೆ ಒಂದು ಆಟವನ್ನು ಆಡೋಣ. ಅಂದರೆ ಮನಸ್ಸಿನಲ್ಲಿ ಸಂಖ್ಯೆಯನ್ನು ಹೇಳುವ ಆಟ. ಮೊದಲಿಗೆ ನೀವು ಒಂದು ಸಂಖ್ಯೆಯನ್ನು ಊಹಿಸ್ಕೊಳ್ಳಿ. ಅಂದರೆ ನೀವು ಒಂದು ಮನಸ್ಸಿನಲ್ಲಿ ಒಂದು ಸಂಖ್ಯೆಯನ್ನು ತಗೊಳ್ಳಿ. ಆ ಸಂಖ್ಯೆಗೆ 2ರಿಂದ ನೀವು ಆ ಸಂಖ್ಯೆಯನ್ನು ಗುಣಾಕಾರ ಮಾಡಿ. ಅಂದರೆ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ನೆನೆಸ್ಕೊಂಡಿದ್ರೆ ಆ ಸಂಖ್ಯೆಯನ್ನು ನೀವು 2ರಿಂದ ಗುಣಿಸಿ ಬಂದ ಉತ್ತರವನ್ನು 5ರಿಂದ ಕೂಡಿ. ಬಂದ ಉತ್ತರವನ್ನು 5ರಿಂದ ಕೂಡಿ. ಈಗ ನನಗೆ ಉತ್ತರ ಹೇಳ್ತೀರಾ ಎಷ್ಟು ಬಂದಿದೆ ಅಂತ? 9. 9 ಬಂದಿದೆ ಅಂತ ಇವ್ರು ಹೇಳ್ತಿದ್ದಾರೆ, ನನ್ನ ಪಕ್ಕದಲ್ಲಿದ್ದಾರಲ್ಲ ಅವ್ರು ಹೇಳ್ತಿದ್ದಾರೆ. ಹಾಗಾದರೆ ನೀವು ಊಹಿಸಿಕೊಂಡಿರುವ ಸಂಖ್ಯೆ ಯಾವುದಪ್ಪ ಅಂತಂದರೆ 2. ನೋಡಿದ್ರಾ? ಇದು ಒಂದು ರೀತಿ ಮ್ಯಾಜಿಕ್ ಅಂತ ಹೇಳ್ತೀವಿ ಗಣಿತದಲ್ಲಿ, ಸಂಖ್ಯೆಗಳೊಂದಿಗೆ ಒಂದು ರೀತಿ ಆಟ. ಸೊ ಇದನ್ನು ನಾವು ಸಮೀಕರಣ ರೂಪದಲ್ಲಿ ಬರೀತು ಅಂತಂದರೆ ನಾವು ಊಹಿಸಿಕೊಂಡಿರುವ ಸಂಖ್ಯೆ ಅದು ಎಕ್ಸ್ ಆಗಿರಲಿ ಅಂತ ನಾವು ತಗೊಳ್ಳೋಣ, ಹೌದಲ್ವಾ? ಆ ಸಂಖ್ಯೆಯನ್ನು ನಾನು 2ರ ಜೊತೆ ಗುಣಿಸಿದಾಗ ನಮಗೇನು ಸಿಕ್ಕುತ್ತೆ? ಒಂದು ಚರಾಕ್ಷರ ಸಿಕ್ಕುತ್ತೆ. ಆ ಚರಾಕ್ಷರವನ್ನು ನಾವು 2x ಅಂತ ನಾವು ಕರಿತೀವಿ, ಹೌದಲ್ವಾ? ಆ ಸಂಖ್ಯೆ ಜೊತೆ ನಾನು 2ರಿಂದ ಗುಣಿಸ್ದೆ. ನಂತರ ಏನು ಮಾಡಿದೆ, ಆ ಚರಾಕ್ಷರಕ್ಕೆ ಅಂದರೆ 2xಗೆ ನಾನೇನು ಮಾಡಿದೆ, 5ನ್ನು ಕೂಡಿಸ್ದೆ. ಕೂಡಿಸಿದಾಗ ಬಂದಂಥ ಉತ್ತರ ನನಗೇನು ಸಿಕ್ತು? 9. ಇದನ್ನು ನಾನೇನು ಮಾಡಿದೆ, ಮನಸ್ಸಿನಲ್ಲೇ ನಾನು ಲೆಕ್ಕಾಚಾರ ಮಾಡಿದಾಗ ನನಗೆ ನೀವು ಊಹಿಸಿಕೊಂಡಿರುವ ಒಂದು ಉತ್ತರ ಸಿಕ್ತು. ಅಂದರೆ 2x + 5 = 9. ಈ 2x + 5 = 9 ಅನ್ನೋದೇನು ಒಂದು ಸರಳ ಸಮೀಕರಣ ಅಂತ ನಾವು ಹೇಳ್ತೀವಿ. ಸರಳ ಸಮೀಕರಣ ಅಂತ ನಾವು ಹೇಳಬೇಕಾದ್ರೆ
ಒಂದು ಬೀಜೋಕ್ತಿಯ ಘಾತವು 1 ಆಗಿದ್ದಲ್ಲಿ ಅದನ್ನು ಸರಳ ರೇಖಾತ್ಮಕ ಸಮೀಕರಣ ಎಂದು ಕರೆಯುತ್ತಾರೆ. ಅಥವಾ ಒಂದು ಚರಾಕ್ಷರದ ಸರಳ ಆದರ್ಶ ರೂಪವು ax + b = 0 ಆದರೆ a is not equal to 0, a 0ಗೆ ಸಮವಾಗಿರುವುದಿಲ್ಲ ಅಂತ ಹೇಳ್ತೀವಿ. ಇದು ಸಮೀಕರಣ ಅಂತ ನಾವು ಕರಿತೀವಿ. ಒಟ್ಟಾರೆಯಾಗಿ ನಾವು ಒಂದು ಹೇಳಿಕೆ ರೂಪವನ್ನು ನಾವು ಸರಳ ಸಮೀಕರಣ ರೂಪಕ್ಕೆ ನಾವು ಪರಿವರ್ತಿಸಿದಾಗ ನಮಗೆ 2x plus 5 equals 9, ಅಂದರೆ 2x plus 5 equals 9 ಎಂಬ ಸಮೀಕರಣ ರೂಪ ನಮಗೆ ದೊರೆಯುತ್ತದೆ. ಇದರ ಭಾಗಗಳನ್ನು ನಾವು ನೋಡೋದೇ ಆಯಿತು ಅಂತಂದರೆ ನಮಗೆ ಯಾವ ಸಮೀಕರಣ ರೂಪ ಸಿಕ್ತು? 2x plus 5 equals 9 ಅನ್ನೋದು ಸಿಕ್ತು. ಇಲ್ಲಿ ಮಕ್ಕಳೇ, 2x ಅನ್ನೋದು ಏನು? ಚರಾಕ್ಷರ ಆಯಿತು, ಹೌದಲ್ವಾ? 2x ಅನ್ನೋದೇನು? ಚರಾಕ್ಷರ ಆಯಿತು. ಇಲ್ಲಿ ಮಧ್ಯೆ ಈಕ್ವಲ್ ಸೈನ್ ನೋಡ್ತಾ ಇರ್ಬೋದು ನೀವು, ಈಕ್ವಲ್ ಚಿಹ್ನೆ. ಇದನ್ನು ಸಮಚಿಹ್ನೆ ಅಂತ ಕರಿತೀವಿ, ಸಮತ್ಯ ಚಿಹ್ನೆ ಅಂತ ನಾವು ಸಹ ಕರಿತೀವಿ, ಹೌದಲ್ವಾ? ಇದರಲ್ಲಿ 2x plus 5 ಇದನ್ನು ನಾವು ಎಡಭಾಗ ಅಂತ ನಾವು ಕರಿತೀವಿ, ಅಂದರೆ ಇಂಗ್ಲೀಷಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡ್ ಅಂತ ನಾವು ಕರಿತೀವಿ. ಅದೇ ರೀತಿ 9 ಬಲಭಾಗದಲ್ಲಿರ್ತಕ್ಕಂಥದ್ದನ್ನು ನಾವೇನಂತ ಕರಿತೀವಿ? ಲೆಫ್ಟ್ ಹ್ಯಾಂಡ್ ಸೈಡ್ ಅಂಶ ಅಂತ ನಾವು ಕರಿತೀವಿ. ಇಲ್ಲಿ ಎಡಭಾಗದಲ್ಲಿ ಯಾವ ಅಂಶ ಇದೆ? 2x plus 5, ಅಂದರೆ 2x plus 5. ಬಲಭಾಗದಲ್ಲಿ ಯಾವ ಅಂಶ ಇದೆ? 9. ಸೊ ಇದು ನಾವೇನಂತ ಕರಿತೀವಿ? ಒಟ್ಟಾರೆಯಾಗಿ 2x plus 5 equals 9. ಇದನ್ನು ನಾವೇನಂತ ಕರಿತೀವಿ? ಒಟ್ಟಾರೆಯಾಗಿ ಸರಳ ಸಮೀಕರಣ ಅಂತ ನಾವು ಕರಿತೀವಿ. ಅರ್ಥ ಆಯ್ತಿದೆಯಾ?
ಈಗ ನಾವು ಕೆಳಗಿನ ಹೇಳಿಕೆಗಳನ್ನು ಸಮೀಕರಣ ರೂಪದಲ್ಲಿ ಬರೆಯೋಣ. ಮೊದಲನೇ ಹೇಳಿಕೆಯನ್ನು ನೋಡಿ. ಎಕ್ಸ್ ಮತ್ತು 4ರ ಮೊತ್ತ 9. ಇಲ್ಲಿ ಮಕ್ಕಳೇ, ಮೊತ್ತ ಅಂತ ಬಂದಾಗ ನಾವು ಕೂಡಬೇಕು. ಎಕ್ಸ್ ಮತ್ತು 4, ಎಕ್ಸ್ ಮತ್ತು 4ನ್ನು ನಾವೇನು ಮಾಡಬೇಕು? ಕೂಡಬೇಕು. ಕೂಡಿ ಬಂದಂಥ ಉತ್ತರ ಏನಾಗಿರುತ್ತೆ? 9. ಹಾಗಾಗಿ ಎಕ್ಸ್ ಕೂಡಿಸು 4 ಈಕ್ವಲ್ಸ್ 9, ಎಕ್ಸ್ ಪ್ಲಸ್ 4 ಈಕ್ವಲ್ಸ್ 9 ಇದರ ಸಮೀಕರಣ ರೂಪವಾಗಿರುತ್ತೆ. ಅದೇ ರೀತಿ ಎರಡನೇ ಪ್ರಶ್ನೆಯನ್ನು ನೋಡಿ. ವೈನಿಂದ 2ನ್ನು ಕಳೆದಾಗ 8 ದೊರೆಯುತ್ತದೆ. ವೈನಿಂದ 2ನ್ನು ಕಳೆದಾಗ, ಯಾವುದರಿಂದ ಕಳಿಬೇಕು? ವೈಯಿಂದ. ವೈಯಿಂದ ನೀವು 2ನ್ನು ಕಳೆದಾಗ ಏನು ಉತ್ತರ ದೊರಕುತ್ತದೆ? 8. ಹಾಗಾಗಿ ವೈ ಮೈನಸ್ 2 ಈಕ್ವಲ್ಸ್ 8 ಆಗಿರುತ್ತೆ. ಹಾಗಾಗಿ ಇದು ವೈ ಮೈನಸ್ 2 ಈಕ್ವಲ್ಸ್ 8 ಎಂಬುದು ಇದರ ಸಮೀಕರಣ ರೂಪವಾಗಿರುತ್ತೆ.
ಅದೇ ರೀತಿ ಮೂರನೇ ಪ್ರಶ್ನೆಯನ್ನು ನೋಡಿ. ಎ ಯ 10ರಷ್ಟು 70 ಅಂದರೆ ಎ ಯ 10ರಷ್ಟು ಅಂತಂದಾಗ 10 ಇಂಟು ಎ ಈಕ್ವಲ್ಸ್ 70 ಆಗಿರುತ್ತೆ. ಅಂತಂದರೆ ಎ ಅನ್ನೋದು ಎಷ್ಟು ಸಾರಿ ಗುಣಾಕಾರ ಆಗ್ತಾ ಇದೆ ಅಂತಂದರೆ 10 ಬಾರಿ ಗುಣಕವಾಗಿ ನಮಗೆ ಬರುವಂಥ ಉತ್ತರ ಏನು ಸಿಗ್ತಾ ಇದೆ? 70. ಹಾಗಾಗಿ ಇದರ ಸಮೀಕರಣ ರೂಪ ಏನಾಗಿರುತ್ತೆ ಅಂತಂದರೆ 10 ಎ ಈಕ್ವಲ್ಸ್ 70 ಆಗಿರುತ್ತೆ.